ನಮಸ್ಕಾರ, ನಾನು ಡಾಕ್ಟರ್ ಕೆ ರಾಜಶೇಖರ್, ಫಿಸಿಷಿಯನ್, ತುಮಕೂರಿನಿಂದ ಮಾತನಾಡ್ತಾ ಇದ್ದೇನೆ. ಕೋವಿಶೀಲ್ಡ್ ವ್ಯಾಕ್ಸಿನ್ ಬಗ್ಗೆ ಜನರಲ್ಲಿ ಹುಟ್ಟಿರುವ ಈ ಭಯದ ಬಗ್ಗೆ ಎರಡು ಮಾತನಾಡನ್ನ ನಾನು ಹೇಳಬಯಸುತ್ತೇನೆ. ಕೋವಿಶೀಲ್ಡ್ ಆಸ್ಟ್ರಾಜೆನಿಕಾ ಕಂಪನಿಯ ಈ ಲಸಿಕೆ ಜನರನ್ನು ಆರೋಗ್ಯದತ್ತ ಕರೆದುಕೊಂಡು ಹೋಗಿ ಕೋಟ್ಯಾಂತರ ಜನರು ತಮ್ಮ ಜೀವವನ್ನು ಕರೋನಾ ಮಾರಿಯಿಂದ ತಮ್ಮ ಜೀವವನ್ನು ಉಳಿಸಿಕೊಂಡು ಆರಾಮವಾಗಿ ಬದುಕುತ್ತಿದ್ದಾರೆ. ಈ ಸಂದರ್ಭದಲ್ಲಿ ಅದು ಮೂರು ವರ್ಷಗಳ ನಂತರ ಕೊರೋನಾ ವ್ಯಾಕ್ಸಿನ್ ಏನು ಆ ಲಸಿಕೆಯು ಭಯಂಕರವಾದ ರಕ್ತ ಹೆಪ್ಪುಗಟ್ಟುವ ಒಂದು ಕಾಯಿಲೆಯನ್ನು ತರಿಸುತ್ತಿದೆ, ಕೋವಿಶೀಲ್ಡಿಂದ ಯುವಕರು ಸತ್ತು ಹೋಗುತ್ತಿದ್ದಾರೆ ಅಂತ ಹೇಳುವ ವಿಚಾರ ಜನರಲ್ಲಿ ತುಂಬಿದೆ. ಇದು ಇದಕ್ಕಿಂತ ಸುಳ್ಳು ಮತ್ತೊಂದಿಲ್ಲ. ಕಾರಣ, ಮೂರು ವರ್ಷಗಳಿಂದ ನಾವೇ ನೋಡಿದ್ದೇವೆ, ಮ್- ಜನರು ಮಹಾಮಾರಿಗೆ ತುತ್ತಾಗುವುದರ ಬದಲು ನಿಜವಾದ ಆರೋಗ್ಯಪೂರ್ಣ ಜೀವನವನ್ನು ನಡೆಸುತ್ತಿದ್ದಾರೆ. ಎಲ್ಲರೂ ಎರಡೆರಡು ಬಾರಿ ಬೂಸ್ಟರ್ ಡೋಸ್ ಕೂಡ ಹಾಕಿಸ್ಕೊಂಡಿದ್ದಾರೆ. ಏಕೆ ಈ ಈ ಅಪಶ್ರುತಿ ಅಥವಾ ಈ ಉ- ತೊಂದರೆ ಆಗುತ್ತದೆ, ಕೋವಿಶೀಲ್ಡು ಜನರನ್ನು ಸಾಯಿಸುತ್ತಿದೆ ಎನ್ನುವ ವಿಚಾರ ಯಾಕೆ ಬಂತು ಇಷ್ಟು ದಿವಸ ಅಂದರೆ, ಕೆಲವರಲ್ಲಿ ಪರೀಕ್ಷೆ ಮಾಡಿದಾಗ ಅಪರೂಪದಲ್ಲಿ ಹತ್ತು ಲಕ್ಷಕ್ಕೆ ಒಬ್ಬರಲ್ಲಿ ರಕ್ತ ಹೆಪ್ಪುಗಟ್ಟುವ ಕಾಯಿಲೆಯನ್ನು ಕಂಡಿದ್ದಾರೆ. ರಕ್ತ ಹೆಪ್ಪುಗಟ್ಟುವ ಕಾಯಿಲೆ ಇದರಿಂದ ಬರುವುದಲ್ಲ, ಮನುಷ್ಯನಿಗೆ ಸಹಜವಾಗಿಯೇ ವಯಸ್ಸಿನ ನಂತರ, ನಲವತ್ತರ ನಂತರ, ಐವತ್ತರ ನಂತರ ರಕ್ತ ಹೆಪ್ಪುಗಟ್ಟುವುದು, ಹೃದಯಾಘಾತ ಆಗುವುದು, ಪಾರ್ಶ್ವವಾಯು ಆಗುವುದು ಸಾಮಾನ್ಯ. ಇದು ಕೊರೋನಾ ಇಂದಲೇ ಆಗುತ್ತದೆ ಅಂತ ಹೇಳುವುದಕ್ಕೆ ಸಾಧ್ಯವಿಲ್ಲ. ಕೊರೋನಾ ವ್ಯಾಕ್ಸಿನ್ ಇಂದ ಆಗುತ್ತದೆ ಎನ್ನುವುದಕ್ಕೆ ಒಂದು ಸಿಂಡ್ರೋಮ್ ಹೇಳ್ತಾ ಇದ್ದಾರೆ. ಪ್ಲೇಟ್ಲೆಟ್ಸ್ ಕಮ್ಮಿಯಾಗಿ ಬ್ಲೀಡಿಂಗ್ ಆಗುತ್ತೆ ಅಂತ ಒಬ್ಬರಿಗೆ ಇಂಗ್ಲೆಂಡ್ನಲ್ಲಿ, ಆದ್ರಿಂದ ಅವರು ಕೋರ್ಟ್ಗೆ ಹೋದಾಗ ಆಗಿರಬಹುದು ಅಂತ ಹೇಳ್ತಾರೆ. ಅಂದರೆ ಲಕ್ಷಕ್ಕೆ ಒಬ್ಬರಿಗೂ ಈ ಕಾಯಿಲೆ ಬರುವುದಿಲ್ಲ. ಕೋವಿಶೀಲ್ಡ್ ತೆಗೆದುಕೊಂಡವರು ಯಾರೂ ಹೆದರುವ ಅವಶ್ಯಕತೆ ಇಲ್ಲ. ಕೋವಿಡ್ ಮಾ ಈ ಮಾರಕ ರೋಗ ಬಂದು ನಮ್ಮಲ್ಲಿ ನೂರು ವರ್ಷಕ್ಕೊಮ್ಮೆ ಮಾರಕ ರೋಗ ಬಂದು, ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ಸ್ಪ್ಯಾನಿಷ್ ಫ್ಲೂ ಬಂದು ಕೋಟ್ಯಾಂತರ ಜನ ಸತ್ತಿದ್ದರು. ಅದೇ ನೂರು ವರ್ಷಗಳ ನಂತರ ಎರಡು ಸಾವಿರದ ಇಪ್ಪತ್ತರಲ್ಲಿ ಕರೋನಾ ಮಹಾಮಾರಿ ಬಂದು ಲಕ್ಷಾಂತರ ಜನರನ್ನು ತುತ್ತುಕೊಂಡಿತು. ವೈದ್ಯರುಗಳು ಸತ್ತು ಹೋದರು, ವೈದ್ಯರುಗಳೇ ಸತ್ತು ಹೋದರು. ಆದ್ದರಿಂದ ವ್ಯಾಕ್ಸಿನ್ ಸಹಾಯ ಮಾಡುವುದಿಲ್ಲ ಅನ್ನುವ ಮಾತನ್ನು ಹೇಳ್ತಾರೆ. ಕಾಯಿಲೆ ಬಂದಾಗ ಆ ಮಹಾಮಾರಿ ಅನೇಕ ಜನರನ್ನು ಕೊಂದಿದೆ. ಆದರೆ ಉಳಿದವರಿಗೆ ಯಾರು ಲಸಿಕೆಯನ್ನು ತೆಗೆದುಕೊಂಡರೋ ಅವರೆಲ್ಲರೂ ಆರೋಗ್ಯವಾಗಿದ್ದಾರೆ. ಲಸಿಕೆಯ ಬಗ್ಗೆ ಹೆದರುವ ಅವಶ್ಯಕತೆ ಇಲ್ಲ. ಲಸಿಕೆಯು ನಿಮಗೆ ಆರೋಗ್ಯಪೂರ್ಣವಾಗಿ ಜೀವನವನ್ನು ನಡೆಸುತ್ತಲೂ ಸಹಾಯ ಮಾಡಿದೆ. ಆದ್ದರಿಂದ ಜನರು ಹೆದರುವ ಅವಶ್ಯಕತೆ ಇಲ್ಲ. ಲಸಿಕೆಯು ಯಾವ ತೊಂದರೆಯನ್ನು ಉಂಟು ಮಾಡುವುದಿಲ್ಲ. ಜೊತೆಗೆ ಈಗ ಕರೋನಾ ಒಂದು ಆರ್ಡಿನರಿ ಸಾಮಾನ್ಯ ಫ್ಲೂ ಕಾಯಿಲೆಯಾದಂತಾಗಿದೆ. ಕೊರೋನಾ ವ್ಯಾ ಲಸಿಕೆಯೂ ಸಹ ಅವಶ್ಯಕತೆ ಇಲ್ಲ, ತೆಗೆದುಕೊಂಡವರು ಆರೋಗ್ಯಪೂರ್ಣವಾಗಿದೆ. ಈ ಮಾತನ್ನು ಮತ್ತೊಮ್ಮೆ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.